ಹಾಯ್ ಆಲ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಮಲೆನಾಡು ಸ್ಟೈಲಲ್ಲಿ ಮಾಡುವಂತಹ ಅಕ್ಕಿ ರೊಟ್ಟಿನ ಯಾವ ರೀತಿಯಾಗಿ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಸೊ ನೋಡಿ, ಇಲ್ಲಿ ನಾನು ಮಾಡಿರೋವಂಥ ಅಕ್ಕಿ ರೊಟ್ಟಿ ಇದು ಎಷ್ಟು ಸಾಫ್ಟಾಗಿದೆ ಮತ್ತು ಲೇಯರ್ ಕೂಡ ಬಂದಿದೆ. ಸೊ ಯೂಶ್ವಲಾಗಿ ನಮ್ಮನೇಲಿ ನಾವು ಯಾವಾಗಲೂ ಇದೇ ರೀತಿಯೇ ರೊಟ್ಟಿ ಮಾಡೋದು. ನಾವು ಮಲೆನಾಡೋರಾಗಿರೋದ್ರಿಂದ ಯೂಶ್ವಲಾಗಿ ಯಾವಾಗಲೂ ಮಾರ್ನಿಂಗ್ ಟಿಫನ್ ಆಲ್ಮೋಸ್ಟ್ ಇದೇ ಇರುತ್ತೆ. ರೊಟ್ಟಿನೇ ಜಾಸ್ತಿ ಮಾಡೋದು, ಬೇರೆ ಯಾವ ಟಿಫನು ಅಷ್ಟಾಗಿ ಮಾಡಲ್ಲ. ಸೊ ಇವತ್ತು ಯಾವ ರೀತಿಯಾಗಿ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ತುಂಬ ಜನ ತುಂಬ ವೆರೈಟಿನಲ್ಲಿ ಮಾಡ್ತಾರೆ ರೊಟ್ಟಿಗಳನ್ನ. ನೀವು ಇದಕ್ಕೆ ಬೇಕಿದ್ದರೆ ಕ್ಯಾರೆಟು ಅಥವಾ ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಏನು ಬೇಕಿದ್ರೂ ಸೇರಿಸ್ಕೊಳ್ಬೋದು. ಬಟ್ ನಾವು ಡೈಲಿ ಟಿಫನಿಗೆ ಮಾಡೋ ಥರ ರೊಟ್ಟಿನ ನಾನಿವತ್ತು ತೋರಿಸ್ಕೊಡ್ತಾ ಇದ್ದೀನಿ. ನಾನಿಲ್ಲಿ ಒಂದೂವರೆ ಬಟ್ಲಾಗೋಷ್ಟು ಅನ್ನನ ತೊಗೊಂಡಿದ್ದೀನಿ. ನೀವಿಲ್ಲಿ ನೈಟ್ ಅನ್ನನ ತೊಗೊಳೋದ್ಕಿಂತ ಸ್ವಲ್ಪ ಬಿಸಿ ಅನ್ನನ ತೊಗೊಂಡ್ರೆ ತುಂಬ ಚೆನ್ನಾಗಿ ಸಾಫ್ಟಾಗಿ ಕಲಸೋದಕ್ಕೂ ಚೆನ್ನಾಗಿರತ್ತೆ, ರೊಟ್ಟಿನೂ ತುಂಬ ಸಾಫ್ಟಾಗಿ ಬರುತ್ತೆ ಸ್ವಲ್ಪ ಬಿಸಿ ಅನ್ನ ಇದ್ದರೆ. ನೀವು ನೈಟಲ್ಲೇ ಮಾಡಿರೋ ಅನ್ನ ಇದೆ ಅಂದರೆ ಸ್ವಲ್ಪ ಬಿಸಿ ಮಾಡಿಬಿಟ್ಟು ಸೇರಿಸ್ಕೊಳ್ಳಿ, ಅವಾಗ ಸರಿ ಹೋಗುತ್ತೆ. ನಾನಿಲ್ಲಿ ಒಂದೂವರೆ ಬಟ್ಲಿಗೆ ಒಂದೂವರೆ ಬಟ್ಲಾಗೋಷ್ಟು ಅನ್ನನ ತೊಗೊಂಡಿದ್ದೀನಿ. ಅದಕ್ಕೆ ಇಲ್ಲಿ ನನಗೆ ಕೈ ಅಳ್ತಾನೆ ನನಗೆ ಯಾವಾಗ್ಲೂ, ಹಾಗಾಗಿ ನಾನು 3 ಹಿಡಿ ಆಗೋಷ್ಟು ಅಕ್ಕಿ ಪುಡಿನ ತೊಗೊಂಡಿದ್ದೀನಿ. ಇದು ನೀವು ಮನೇಲಿ ಮಾಡಿಸಿರೋ ಅಕ್ಕಿ ಪುಡಿ ಆದರೂ ಓಕೆ, ಇಲ್ಲ ಹೊರಗಡೆಯಿಂದ ಪ್ಯಾಕೆಟ್ ತರಿಸಿರ್ತೀರಲ್ಲ ಯಾವುದಾದ್ರೂ ಓಕೆ, ಬಟ್ ಅಕ್ಕಿ ಪುಡಿ ಹಾಕಬೇಕಾಗತ್ತೆ. ಸೊ ಇದಕ್ಕೆ ಒಂದು ಪಿಂಚ್ ಆಗುವಷ್ಟು ಸಾಲ್ಟನ್ನು ಸೇರಿಸ್ಕೊಂಡು ಫಸ್ಟು ಅಕ್ಕಿ ಮತ್ತು ಸಾರಿ ಅನ್ನ ಮತ್ತು ಹಸಿಟ್ಟು ಎರಡಕ್ಕೂ ಚೆನ್ನಾಗಿ ಹೊಂದ್ಕೋಬೇಕು. ಆ ರೀತಿಯಾಗಿ ಕಲಿಸ್ಕೊಳ್ಳಿ. ಅದಾದಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೋತಾ ಅದನ್ನು ಕಲಿಸ್ಕೊಳ್ತಾ ಬನ್ನಿ. ಸೊ ಇದು ಯಾವ ಹದಕ್ಕೆ ಬರಬೇಕು ಅಂತಂದರೆ ಚೆನ್ನಾಗಿ ಮೆತ್ತಗಾಗಬೇಕು. ಒಂದು ಮೈದಾ ಹಿಟ್ಟನ್ನು ನೀವು ಕಲಿಸಿದಾಗ ಯಾವ ರೀತಿ ಸಾಫ್ಟಾಗಿ ಬರುತ್ತಲ್ವ ಚಪಾತಿ ಹಿಟ್ಟೆಲ್ಲ, ಆ ರೀತಿಯಾಗಿ ಚೆನ್ನಾಗಿ ಕಲಿಸ್ಕೊಳ್ಳಿ. ಒಂದೇ ಸಲ ಫುಲ್ಲು ನೀರನ್ನ ಹಾಕೋಕ್ಕೆ ಹೋಗಬೇಡಿ, ಸ್ವಲ್ಪ ಸ್ವಲ್ಪನೇ ನೀರನ್ನ ಹಾಕಿ ಕಲಿಸ್ಕೊಳ್ಳಿ. ಬಿಸಿ ಅನ್ನ ತೊಗೊಳೋದ್ರಿಂದ ನೀರೇನು ಜಾಸ್ತಿ ತೊಗೊಳಲ್ಲ ನಿಮಗೆ, ಮತ್ತು ಟೈಮು ಜಾಸ್ತಿ ತೊಗೊಳಲ್ಲ, ಬೇಗ ಸಾಫ್ಟ್ ಆಗಿಬಿಡತ್ತೆ, ಬೇಗ ಕಲಿಸ್ಕೊಳ್ಬೋದು. ನೋಡಿ, ನಾನು ಕಲಸಿದ್ದೀನಿ, ತುಂಬ ಚೆನ್ನಾಗಿರತ್ತೆ ರೊಟ್ಟಿ. ನಮ್ಮನೇಲಿ ನಾವು ಬೆಳಗಿನ ಜಾವ ಇದೇ ರೊಟ್ಟಿನೇ ಮಾಡೋದು, ನಮ್ಮಮ್ಮ ಯಾವಾಗಲೂ ಈ ರೊಟ್ಟಿನೇ ಮಾಡ್ತಾಯಿರ್ತಾರೆ. ಹಾಗಾಗಿ ನಾನಿವತ್ತು ನಿಮಗೆ ತೋರಿಸ್ಕೊಡ್ತೀನಿ. ಕೆಲವರು ಮಲೆನಾಡು ಸ್ಟೈಲ್ ರೊಟ್ಟಿ ಅಂದ್ಬಿಟ್ಟು ಬರೀ ಅಕ್ಕಿ ಪುಡಿನಲ್ಲಿ ಅದನ್ನು ಬಿಸಿನೀರಿಗೆ ಹಾಕ್ಬಿಟ್ಟು ಮಾಡ್ತಾರಲ್ವ ಅಕ್ಕಿ ರೊಟ್ಟಿ, ಆ್ಯಕ್ಚುಲಾಗಿ ಅದಲ್ಲ, ನಮ್ಮ ಸೈಡ್ ಮಾಡೋ ಮಲೆನಾಡು ರೊಟ್ಟಿ ಅಂತಂದರೆ ಇದೇನೆ, ಹೀಗೆ ಮಾಡೋದು ನಮ್ಮ ಕಡೆ. ಸೊ ನಾನಿಲ್ಲಿ ಒಂದು ಎಣ್ಣೆ ಕವರ್ನ ತೊಗೊಂಡಿದ್ದೀನಿ. ನಿಮ್ಮ ಮನೇಲಿ ಎಣ್ಣೆ ತರಿಸಿರ್ತೀರ ಅಲ್ವಾ, 1 ಲೀಟರ್ ಹಾಫ್ ಲೀಟರ್ ಯಾವುದಾದ್ರೂ ಓಕೆ, ಎಣ್ಣೆ ಕವರ್ ಆದರೆ ಚೆನ್ನಾಗಿರತ್ತೆ ತಟ್ಟೋದಕ್ಕೆ ಅಂತ ಅಷ್ಟೇ. ಸೊ ಎಣ್ಣೆ ಕವರ್ನ ತೊಗೊಂಡಿದ್ದೀನಿ. ಎಣ್ಣೆ ಕವರ್ ಮೇಲೆ ನಾನಿಲ್ಲಿ ನೀರನ್ನು ಹಚ್ಕೊಂಡಿದ್ದೀನಿ, ಯಾವುದೇ ರೀತಿ ಎಣ್ಣೆ ಹಚ್ಚಿಲ್ಲ, ಬರೀ ನೀರು ಮಾತ್ರನೇ. ಒಂದು ಸಣ್ಣ ಒಂದು ಸ್ವಲ್ಪ ನಿಮ್ಮ ಅಳತೆಗೆ ನೀವು ತಗೊಳ್ಳಿ, ಒಂದು ಸಣ್ಣ ಬಾಲ್ ಆಗೋಷ್ಟು ನಾನಿಲ್ಲಿ ತೊಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ರೌಂಡ್ ಮಾಡಿಬಿಟ್ಟು ನಾನು ಮಾಡ್ತಾಯಿದ್ದೀನಿ ನೋಡಿ, ಈ ರೀತಿಯಾಗಿ ಮಾಡಬೇಕಾಗತ್ತೆ. ನಿಮಗೆ ಅನುಭವ ಇರೋರಾದರೆ ಚೆನ್ನಾಗಿ ಈ ರೀತಿಯಾಗಿ ಮಾಡ್ಕೊಳ್ಳಿ ರೌಂಡ್ ಶೇಪಲ್ಲಿ. ಇಲ್ಲ ಅಂತಂದರೆ ನಿಮ್ಮದು ರೊಟ್ಟಿ ಮಿಷಿನ್ ಇರುತ್ತಲ್ವ, ಅದರಲ್ಲೇ ಡೈರೆಕ್ಟಾಗಿ ಹಾಕ್ಕೊಳ್ಬೋದು. ಕೆಲವ್ರಿಗೆ ರೌಂಡ್ ಶೇಪ್ ಬರೋದಿಲ್ಲ, ಮತ್ತು ಅಕ್ಕಿ ರೊಟ್ಟಿ ತಟ್ಬಿಟ್ಟು ಅಭ್ಯಾಸನೂ ಇರೋದಿಲ್ಲ. ಅಂಥವ್ರು ಏನು ಮಾಡಿ ಅಂತಂದರೆ, ನಿಮ್ಮ ಹತ್ರ ಅಕ್ಕಿ ರೊಟ್ಟಿ ಮಿಷಿನ್ ಆಗಿರ್ಬೋದು, ಇಲ್ಲ ಅಂತಂದರೆ ಬೇರೆ ಯಾವುದಾದ್ರೂ ಇದ್ದೇ ಇರುತ್ತೆ, ಅದರಲ್ಲಿ ಮಾಡ್ಕೊಳ್ಳೋಂಗಿದ್ರೆ ನೀವು ಮಾಡ್ಕೊಳ್ಬೋದು. ಇಲ್ಲ ಅಂತಂದರೆ ರೊಟ್ಟಿ ಯಾವ ಶೇಪಿಗೆ ಬೇಕು ಆ ಶೇಪಿಗೆ ತಟ್ಬಿಟ್ಟು ಒಂದು ಬಟ್ಲನ್ನ ಇಟ್ಬಿಟ್ಟು ನಿಮಗೆ ರೌಂಡ್ ಶೇಪಲ್ಲಿ ನೀವು ಕಟ್ ಮಾಡ್ಕೊಳ್ಬೋದು. ನಾನು ಫಸ್ಟು ಒಂದು ಸೈಡ್ ಈ ರೀತಿ ತಟ್ಕೊಂಡಿದ್ದಾದಮೇಲೆ ಮತ್ತೆ ಅದನ್ನು ಉಲ್ಟಾ ತಿರುಗ್ಸಿ ಹಾಕ್ಬಿಟ್ಟು ಮತ್ತೆ ತಟ್ಕೊಳ್ತಾ ಇದ್ದೀನಿ. ನಾವು ಯಾವಾಗಲೂ ಹೀಗೆ ಮಾಡೋದು. ಈ ರೀತಿ ಮಾಡೋದ್ರಿಂದ ಅಕ್ಕಿ ರೊಟ್ಟಿ ಉಬ್ಬತ್ತೆ ಮತ್ತು ಚೆನ್ನಾಗಿರತ್ತೆ. ನೀವು ಬರೀ ಒಂದೇ ಸೈಡು ಈ ಥರ ಲಟ್ಟಿಸ್ಕೊಂಬಿಟ್ರೆ ಅಷ್ಟೊಂದು ಚೆನ್ನಾಗಿರಲ್ಲ, ಎರಡು ಸೈಡ್ ಲಟ್ಟಿಸ್ಬೇಕು, ಆವಾಗ ಚೆನ್ನಾಗಿರತ್ತೆ. ಈ ರೀತಿಯಾಗಿ ಕೈಯಲ್ಲೇ ನಾನು ರೌಂಡ್ ಶೇಪ್, ಯಾಕಂದರೆ ನಾನು ಡೈಲಿ ಮಾಡೋದ್ರಿಂದ ಅಕ್ಕಿ ರೊಟ್ಟಿನ ನನಗೆ ಅಭ್ಯಾಸ ಇದೆ ರೌಂಡ್ ಶೇಪೆಲ್ಲ ಕೊಟ್ಬಿಟ್ಟು. ಸೊ ನೋಡಿ, ನಾನಿದು ಕೈಯಲ್ಲೇ ತಟ್ಟಿರೋದು. ಇವಾಗ ತೋರಿಸ್ತಾ ಇದ್ದೀನಿ ಎಷ್ಟು ತೆಳುವಾಗಿದೆ ಅಂತ. ಇದನ್ನು ಫಸ್ಟು ರೈಟ್ ಹ್ಯಾಂಡ್ಗೆ ಹಾಕ್ಕೊಳ್ಳಿ, ಅದಾದಮೇಲೆ ಲೆಫ್ಟ್ ಹ್ಯಾಂಡ್ಗೆ ಉಲ್ಟಾ ಹಾಕ್ಕೊಂಬಿಟ್ಟು ಮತ್ತೆ ರೈಟ್ ಹ್ಯಾಂಡ್ಗೆ ತೊಗೊಳ್ಬೇಕಾಗತ್ತೆ. ನಾನಿಲ್ಲಿ ಹೆಂಚು ಕಾಯೋಕ್ಕಿಟ್ಟಿದ್ದೆ, ಅದ್ರ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ಅಕ್ಕಿ ರೊಟ್ಟಿಗೆ ನೀವು ನಾನ್ ಸ್ಟಿಕ್ ತವಾ ಈ ರೀತಿದೆಲ್ಲ ತೊಗೊಳಕ್ಕೆ ಹೋಗಬೇಡಿ, ಸ್ವಲ್ಪ ಹಂಚು ತೊಗೊಳ್ಳಿ, ಅದಾದರೆ ಸ್ವಲ್ಪ ಚೆನ್ನಾಗಿ ಬರುತ್ತೆ. ನಾವು ಯೂಶ್ವಲಾಗಿ ಬೆಂಕಿನಲ್ಲಿ ಮಾಡ್ತೀವಿ ಮತ್ತು ಕೆಂಡದಲ್ಲಿ ಸುಡ್ತೀವಿ. ಇಲ್ಲಿ ಕೆಂಡ ಇಲ್ಲದೆ ಇರೋ ಕಾರಣ ಸ್ಟೌವಲ್ಲೇ ಮಾಡಬೇಕಾಗತ್ತೆ. ಹಾಗಾಗಿ ನಾನಿಲ್ಲಿ ಎರಡು ಸೈಡು ಅರ್ಧ ಬೇಯಿಸ್ಕೊಂಡಿದ್ದೀನಿ, ಇನ್ನು ಅರ್ಧನ ಸ್ಟವ್ ಮೇಲೆ ಡೈರೆಕ್ಟಾಗಿ ಇಟ್ಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ಅರ್ಧ ಹಂಚ್ ಮೇಲೆ ಬೇಯಿಸಿದ್ದಾದಮೇಲೆ ತುಂಬ ರೋಸ್ಟ್, ತುಂಬ ಬೇಯೋದೇನು ಬೇಡ, ಅದು ಹಂಚ್ ಮೇಲೆ ಒಂದು ಅರ್ಧ ಬೆಂದರೆ ಸಾಕು. ಆಮೇಲೆ ನಾನಿಲ್ಲಿ ತೆಗೆದ್ಬಿಟ್ಟು ಡೈರೆಕ್ಟಾಗಿ ಸ್ಟವ್ ಮೇಲೆ ಇಟ್ಬಿಟ್ಟು ಬೇಯಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಹೆಂಚಿಂದ ತೆಗೆದಾದಮೇಲೆ ಹಾಗೆ ಇಟ್ಕೊಂಡಿರ್ಬೋದು. ನಿಮ್ಗೆ ಯಾವ ಟೈಮಿಗೆ ಬೇಕೋ ಆ ಟೈಮ್ಗೆ ನೀವು ಸ್ಟವ್ ಮೇಲೆ ಹಾಕ್ಬಿಟ್ಟು ಈ ರೀತಿಯಾಗಿ ಸುಟ್ಕೋಬೋದು ಅಕ್ಕಿ ರೊಟ್ಟಿನ. ನೋಡಿ ಯಾವ ರೀತಿಯಾಗಿ ಉಬ್ತಾ ಇದೆ ಅಂತ. ಸೊ ನಾನು ಯಾವುದೇ ರೀತಿ ಬಿಸಿ ನೀರು ಹಾಕಿಲ್ಲ, ತಣ್ಣೀರೇ ಹಾಕಿ ಕಲಸಿರೋದು. ನಮ್ಮ ಮನೇಲಿ ನಾವು ಇದೇ ರೀತಿ ಮಾಡೋದು. ಇನ್ನು ಕೆಂಡದಲ್ಲಿ ಮಾಡಿದ್ರೆ ತುಂಬಾ ಚೆನ್ನಾಗಿರತ್ತೆ, ತುಂಬ ಸಾಫ್ಟಾಗಂತೂ ಇರತ್ತೆ ಅಕ್ಕಿ ರೊಟ್ಟಿ. ನಾನು ಹೇಳ್ಕೊಟ್ಟಿರೋ ರೀತಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ಮಾಡ್ತಾ ಇದ್ದೀರಾ ಅಂತಂದರೆ ಪರ್ಫೆಕ್ಟಾಗಿ ಬರುತ್ತೆ. ನಾನು ಹೇಳ್ಕೊಟ್ಟಿರೋ ರೀತಿಯಲ್ಲೇ ಮಾಡಿ. ಯೂಶ್ವಲಾಗಿ ಎಲ್ಲರೂ ತೋರಿಸಿರ್ತಾರೆ ನಿಮಗೆ ಅಕ್ಕಿ ರೊಟ್ಟಿನ ಬಿಸಿನೀರೊಳಗಡೆ ಹಸಿಟ್ಟು ಹಾಕ್ಬಿಟ್ಟು ಅದನ್ನು ತಣ್ಣಗೆ ಮಾಡಿಬಿಟ್ಟು ಕಲಸಿ ಅಂತ. ಆ್ಯಕ್ಚುಲಾಗಿ ಆ ರೀತಿ ಅಲ್ಲ, ಇದೇ ರೀತಿ ಮಲೆನಾಡು ರೊಟ್ಟಿ ಮಾಡೋದು ನಾವು. ಸೊ ನಾನಿವತ್ತು ಮಾಡಿದ ರೆಸಿಪಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ವಿಡಿಯೋ ಅಕ್ಕಿ ರೊಟ್ಟಿ ಮಲೆನಾಡು ಸ್ಟೈಲಲ್ಲಿ ಮಾಡಿ ತೋರಿಸಿದ್ದೀನಿ. ಸೊ ವಿಡಿಯೋ ಇಷ್ಟ ಆಗಿದರೆ ಒಂದು ಲೈಕ್ ಮಾಡಿ, ಹಾಗೆ ತಪ್ಪದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನಾನು ಮಾಡುವಂಥ ಎಲ್ಲ ಡೈಲಿ ಲಾಗ್ ರೆಸಿಪಿನಲ್ಲಿ ನಿಮಗೆ ಎಲ್ಲ ರೆಸಿಪಿದು ನೋಟಿಫಿಕೇಷನ್ ಬರುತ್ತೆ. ಸೊ ವಿಡಿಯೋ ಇಷ್ಟ ಆಗಿದ್ದರೆ ಲಾಸ್ಟಲ್ಲಿ ಒಂದು ಲೈಕ್ ಮಾಡಿ.